ತಲೆಗೆ ಎಣ್ಣೆ ಇರಲ್ಲ, ಕಾಲಿಗೆ ಚಪ್ಪಲ್ ಇರಲ್ಲ. ಏ ಬೆಳಗ್ಗೆಯಿಂದ ಸಂಜೆ ಮಠ ಮಾಮ ಜರ್ದಾ ಹಿಮಾಲ್ ಗುಟ್ಕ ನೈನ್ಟೀನ್ ಸಿಕ್ಸ್ಟಿ ಕ್ವಾರ್ಟರ್ ಹಲೋ ಬಿಡಿ ಸಿಗರೇಟ್ ಇದು ಕುಡಿಬೇಡಿ ತಿನ್ಬೇಡಿ ಅಂತ ಹೇಳಲ್ಲ.
ಜನ ತೋರ್
ನಿಮ್ ದುಡ್ಡು ನಿಮ್ ಇಷ್ಟ. ಇದು ಕುಡ್ದಿದ ಮೇಲೆ ತಿಂದಿದ ಮೇಲೆ ತೊಳ್ಕೋಬೇಕು. ಹಲೋ ಒಂದ್ ದಿವಸಕ್ಕೆ ಹತ್ತು ಹಿಮಾಲು, ತಿಂಗಳಿಗೆ ಮೂರ್ ಸಾವಿರ ಹಿಮಾಲ್ ತಿಂತೀವಿ. ಇದು ತಿಂದಿದ ಮೇಲೆ ಮೊದಲನೇ ಹೊಡ್ತ ನಮ್ ಗಂಡಸ್ಥಾನಕ್ಕೆ ಬೀಳುತ್ತೆ. ಕೆಲವು ಜನಕ್ಕೆ ಗ್ಯಾಸ್ ಗ್ಯಾಸ್ ಟ್ರಬಲ್, ಸುಸ್ತು, ದಮ್ಮು, ಆಯ್ಸ, ಊಟ ಮಾಡ್ಬಿಟ್ರೆ ಊಟ ಜೀರ್ಣ ಆಗ್ತಾ ಇಲ್ಲ, ಕಣ್ಣು ಚಕ್ಕರ್ ಹೊಡಿತೆ. ಏಯ್ ಹಂಗಿದ್ರೆ ಏನ್ ಮಾಡ್ಬೇಕು? ಹಾಲ್ ಬೇಡ, ತುಪ್ಪ ಬೇಡ, ಬಟ್ಟೆ ಗಲೀಜಾದ್ರೆ ಸೋಪ್ ಹಾಕಿ ತೊಳ್ಕೊಂತೀಯ, ಹೊಟ್ಟೆ ಗಲೀಜಾದ್ರೆ ನೀನ್ ಡಾಕ್ಟರ್ ತೊಳಿಯಲ್ಲ ಕೈ ಹಾಕಿ. ಒಂದ್ ಗ್ಲಾಸ್ ನೀರ್ ತಗೋ, ಪರಮಾತ್ಮ ಕೊಟ್ಟಿರೋ ಅಂತದ್ದು. ಬೆಳಗ್ಗೆ ಬೆಳಗ್ಗೆ ಎದ್ದೇಳ್ತೀಯ, ಒಂದ್ ವರ್ಷ ಹುಡುಗನ್ಗೆ ಕೊಡು ಔಷಧಿ ಪತಿ ಇಲ್ಲ ಇದು. ಹಲೋ ಟೀ ನಾಷ್ಟ ಮಾಡಿಲ್ಲ ಮುಂಚೆ ಬರೇ ಹೊಟ್ಟೆಗೆ ಹಿಂಗೆ ನಾಲ್ಕು ಹನಿ. ಹಲೋ ಬೆಳ ಬೆಳಗ್ಗೆ ಎದ್ದೇಳ್ತೀಯ, ಟೀ ನಾಷ್ಟ ಮಾಡಿಲ್ಲ ಮುಂಚೆ ಬರೇ ಹೊಟ್ಟೆಗೆ ಹಿಂಗ್ ಕುಡಿಬೇಕು. ಹಲೋ ಹಿಂಗ್ ಕುಡಿದು ಬಿಟ್ರೆ ಸಲ್ಮಾನ್ ಖಾನ್ ಬಾಡಿ ಬರುತ್ತೆ, ಶಾರುಖ್ ಖಾನ್ ಸಿಕ್ಸ್ ಪ್ಯಾಕ್ ಬರುತ್ತೆ ಅಂತ ಹೇಳಲ್ಲ. ನನ್ಗೆ ಬಂದಿಲ್ಲ, ನಿಂಗೇನ್ ಬರುತ್ತೆ? ಕುಡಿದು ಬಿಟ್ರೆ ಐವತ್ತಾರು ದಿವಸ ನಿನ್ನ ನರದಲ್ಲಿ ಪವರ್ ಬರುತ್ತೆ.
ಇದೊಂದೇ ಸತ್ಯ ಹೇಳಿದ್ದು.
ಏಯ್ ನೀನ್ ಹೋಗೋ ಧಾತುಗೆ ನಿಲ್ಲಿಸುತ್ತೆ ರೀ.
ಅದೇ ಇದೊಂದು ಸತ್ಯ ಹೇಳ್ದ.
ಮನುಷ್ಯ ಅಂತ ಹುಟ್ಟಿದ ಮೇಲೆ ಈ ನೀರ್ ಹೆಂಗ್ ಕುಡಿತಾನ ನೋಡಿ, ಹಂಗೆ ರಿಸರ್ಚ್ ಮಾಡ್ಬೇಕು. ಕೆಲವು ಜನ ಆ ತರ ಮಾಡಲ್ಲ. ಈ ಕಾಡಲ್ಲಿ ಹಂದಿ ದನ ಕುರಿ ಮಾಡ್ತಾರ ನೋಡಿ, ಹಳ್ಳಿ ಬಣ್ಣ ಈ ತರ ರಿಸರ್ಚ್ ಮಾಡ್ತಾರೆ. ಯಾವಾಗ ಈ ತರ ರಿಸರ್ಚ್ ಮಾಡ್ತಾರೆ, ಐವತ್ ಅರವತ್ ಕೆಜಿ ಭಾರ ಎತ್ಬೇಕಂದ್ರೆ ಕೈ ಕಾಲು ನಡುತ್ತವೆ. ಊಟ ಮಾಡ್ಬಿಟ್ರೆ ಊಟ ಜೀರ್ಣ ಆಗ್ತಾ ಇಲ್ಲ, ಕಣ್ಣು ಚಕ್ಕರು. ಏ ಲೇಡೀಸ್ ಜೆಂಟ್ಸ್ ಒಂದ್ ವರ್ಷ ಹುಡುಗನಿಗೆ ಕೊಡೋ ಔಷಧಿ ಪತ್ತಿ ಇಲ್ಲ, ಕಲ್ಲು ಹೊಡಿತೀನಿ. ಇದ್ರ ಪ್ರಚಾರ ಆಗೋಯ್ತು. ಇದು ಎಲ್ಲಿ ಸಿಗುತ್ತೆ? ಮೆಡಿಕಲ್ ಹಾಸ್ಪಿಟ್ಲು ಇಲ್ಲೆಲ್ಲೂ ಸಿಗಲ್ಲ. ಚಿಕ್ಕಮಗಳೂರು ದಾದಾ ಪಾಡಿಗೆ ಹೋಗ್ಬೇಕು ಔಷಧಿ ಸಿಗ್ಬೇಕಂದ್ರೆ. ಧರ್ಮಸ್ಥಳದಿಂದ ಬರುತ್ತೆ. ಹಲೋ ಈ ನಂಬರ್ ನೋಟೇಟ್ ಮಾಡ್ಕೊಳ್ಳಿ, ಈ ನಂಬರ್ ಮೇಲೆ ನೀವು ಔಷಧಿ ತರಿಸ್ಕೊಳ್ಳಿ. ಹಲೋ ನಾನು ಔಷಧಿ ಮಾರಕ್ಕೆ ಬಂದಿಲ್ಲ, ನಾನು ಹಾವಾರ್ಸೋನಲ್ಲ, ಅಂತ್ರ ಮಂತ್ರ ತಾಯ್ತಾ ಕೊಡಲ್ಲ. ಇದರಲ್ಲಿ ಒಬ್ರಿಗೆ ಒಬ್ರು ಪವರ್ ತೋರಿಸಿ ಕಲ್ಲು ಹೊಡಿತೀನಿ ಸರ್, ನೋಡ್ಕೊಂಡು ಹೋಗಿ. ಜೋರಾಗಿ ಬಾ, ಬಾರೋ ಇಲ್ಲಿ, ಏನು ಮಾಡಲ್ಲ ಬಾ. ಹಲೋ ಅಣ್ಣ ನಾಚುಕೋಬೇಡ, ಸುಮ್ಗೆ ನಿಂತ್ಕೋ. ಮನುಷ್ಯ ಒಂದ್ ಮಾತು ಹೇಳ್ತೀನಿ, ಯಾರು ತಪ್ಪು ತಿಳಿಬೇಡಿ. ಹಲೋ ಯಾವಾಗ ನಾಚುಕೊಂಡಾನೆ ಅವಾಗೆ ಸತ್ತಂಗೆ. ಹೆಂಗಸ್ಗೆ ನಾಚಿಕೆ ಇರ್ಬೇಕು, ಗಂಡಸ್ಗೆ ಪಾಪ ಇರ್ಬೇಕು. ಯಾವಾಗ ಗಂಡಸು ನಾಚಿಕೊಂಡ್ ಬಿಡ್ತಾನೆ ಅವಾಗೆ ಸತ್ತಂಗೆ. ಧೈರ್ಯ ಇಲ್ಲಿಟ್ಕೋ, ಮೂರು ನೂರು ವರ್ಷ ಬಾಳ್ತೀಯ, ಹಿಂದೆ ಇಟ್ಕೋ, ಮೂರೇ ದಿವ್ಸಕ್ಕೆ ಸತ್ತೋಗ್ತೀಯ. ಏಯ್ ಇವ್ನ್ ನಮ್ಮ ಮಾವನ ಮಗ ಅಲ್ಲ, ದೊಡ್ಡಪ್ಪನ ಮಗ ಅಲ್ಲ, ಚಿಕ್ಕಪ್ಪನ ಮಗ ಅಲ್ಲ, ನಮ್ಮ ಮಾವನ ಮಗ, ನಮ್ಮ ಅತ್ತೆ ಮಗ ಅಲ್ಲ. ಏಯ್ ನಮ್ಮ ಹುಡುಗರು ಇದಾರೆ, ಔಷಧಿ ಹಚ್ಕೊಂತಾರೆ, ನಿಜ ಹೇಳ್ತಾರ್ರಿ. ಮನುಷ್ಯ ಸಾಯಕ್ಕೆ ಒಂದ್ ದೊಡ್ಡ ವಿಷಯ ಇದ್ರೆ ಸಾಕು. ನೋಡಿ ಇಲ್ಲಿ ಔಷಧಿ ಎಷ್ಟಿದೆ, ಇದ್ರಲ್ಲಿ ಪವರು. ಏಯ್ ಸತ್ಯ ಪವರು ತೋರಿಸ್ತೀನಿ, ನೋಡ್ಕೊಂಡೋಗಿ. ಒಳ್ಳೆ ಒಳ್ಳೆ ಡಾಕ್ಟರು, ಒಳ್ಳೆ ಒಳ್ಳೆ ಹಕೀಮು, ಒಳ್ಳೆ ಒಳ್ಳೆ ಜಾಗದಲ್ಲಿ ಹೋಗಿದ್ಯಾ. ಹಾ ಪವರ್ ಸತ್ಯ ನೋಡಿಲ್ಲ, ಹಗ್ಲೊತ್ತಿದ್ಯಾ, ಯಾರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿಲ್ಲ. ನೋಡ್ಕೊ ಇಲ್ಲಿ ನಮ್ಮ ಹುಡುಗರು ಇದಾರೆ, ಹಚ್ಕೊಂಡ್ ನಿಜ ಹೇಳ್ತಾರೆ. ನೀವು ನಮ್ಮಲ್ಲ, ಏಯ್ ಬಿಡೋ ಬೋಳಿ ನನ್ ಮಕ್ಳ ಅಂತ ಆಟಾನೇ ಮಾಡ್ತಾರೆ. ಅವ್ರ ಹತ್ರ ಜಾದು ಇದೆ, ಕಣ್ಕಟ್ಟಿದೆ. ಏಯ್ ಇವ್ನು ನಮ್ಮ ಮಾವನ ಮಗ, ದೊಡ್ಡಪ್ಪನ ಮಗ, ಚಿಕ್ಕಪ್ಪನ ಮಗ, ಅತ್ತೆ ಮಗ ಅಲ್ಲ. ಇವ್ನಿಗೆ ದಂಡಾಲಿ ಕೊಟ್ಟಿ ಕರ್ಕೊಂಡ್ ಬಂದಿಲ್ಲ. ನೋಡಿ ಇಲ್ಲಿ ಪವರ್ ತೋರಿಸ್ತೀನಿ. ಓ ಮನುಷ್ಯ ಸಾಯಕ ಒಂದ್ ದೊಡ್ಡ ವಿಷ ಇದ್ರೆ ಸಾಕು. ತಮ್ಮ ಬೆಳಗ್ಗೆ ಬೆಳಗ್ಗೆ ಎದ್ದಾಳ್ತೀಯ, ಪೇಸ್ಟ್ ಮಂಜಾನ ಹಲ್ಲಿಗೆ ಹಚ್ತೀಯ ನೋಡು. ಈ ನಾಲ್ಕು ಕಣಿ ಬೊಳ್ಳಲ್ಲಿ ತಗೋ. ಹ್ಮ್ ಒಳಗೆ ಹೊರಗೆ, ಒಳಗೆ ಹೊರಗೆ ಚೆನ್ನಾಗಿ ಹೋಗ್ತು. ಜೋರಾಗಿ ಬಾರ್. ಏ ಭಾಂಡಾತು ಬಜಾಬಾತು.
ನಾತ್ರೆ ಬೋರ್ದಿಗಲ್ರಿ ಮಾಡೋದು. ಹಲೋ ಸರ್, ಏನ್ರಿ ಇದು? ಸ್ವಲ್ಪ ಮಾತಾಡಿ ಸರ್, ಏನ್ರಿ ಇದು? ಕಲ್ಲು ನಿಮ್ಗಿರ್ಲಿ ನನ್ಗಿರ್ಲಿ. ಹಲೋ, ಇಷ್ಟು ದೊಡ್ಡದು ಬೇಡ, ರಾಗಿ ಕಾಳ ಅಷ್ಟು ಕಲ್ಲು ಅಂದಲ್ಲಿ ನಾವು ಕಡ್ದ್ಬಿಟ್ರೆ ಹಲ್ಲು ನೋವಾಗ್ತಾವಿಲ್ರಿ ಊಟ ಮಾಡೋ ಟೈಮಲ್ಲಿ. ಇಷ್ಟು ದೊಡ್ಡ ಕಲ್ ಬೇಡ ಬಿಡಿ, ಚಿಕ್ಕದು. ಅಂದಲ್ಲಿ ಬೈ ಚಾನ್ಸ್ ನಾವು ಕಡ್ದ್ರೆ ನಮ್ಗೆ ಹಲ್ಲು ನೋವಾಗ್ತಾವಿಲ್ಲ. ಮಾತಾಡಿ ಸರ್. ಅಲ್ಲಿ ಕಲ್ಲು ಹಾಕೊಂಡ್ ಚಾಕ್ಲೇಟ್ ಕಡ್ದಂಗೆ ಕಡ್ದ್ ಬಿಡ್ತೀನಿ. ಅನುಮಾನ, ಅನುಮಾನ ದೊಡ್ಡ ರೋಗ. ಅನುಮಾನಕ್ಕೆ ಜೀವನದಲ್ಲಿ ನನ್ನ ಹೆತ್ತ ತಾಯಿ ಮೇಲೆ ಆಣೆ ಔಷಧಿ ಸಿಗಲ್ಲ, ಕುಷ್ಠರೋಗಕ್ಕೆ ಸಿಗುತ್ತೆ ಅನುಮಾನಕ್ಕೆ. ಏಯ್, ಇಲ್ಲಿ ನೋಡ್ಕೊ, ಇಲ್ಲಿ ಹುಡುಗ ಹೇಳ್ತಾನೆ ಔಷಧಿಯಲ್ಲಿ ಪವರ್. ತಮ್ಮ ಅಲ್ಲಿಗೆ ಔಷಧಿ ಹಚ್ಚಿದ್ಯಲ್ಲ, ಹುಳಿದ್ರೆ ಹೋಗುದ್ ಬಿಡು ಹೇಳ್ತೀನಿ. ಏಯ್ ಹುಳಿದ್ರೆ ಹೋಗುದ್ ಬಿಡು ಅಲ್ಲಿಗೆ. ಏ ಅವ್ರ ಹತ್ರ ನೀವ್ ಹೇಳಿ ಗೌಡ್ರೆ, ಇಲ್ಲ ನಾವ್ ಹೇಳ್ತೀವಿ, ಜನಕ್ಕೆ ಅರ್ಥ ಆಗ್ಬೇಕು. ಹಲೋ, ಅಲ್ಲಿಗೆ ಔಷಧಿ ಹಚ್ಚಿದ್ಯಲ್ಲ, ಬೆಂಕಿ ಬರುತ್ತಾ ಏನೋ ಹೊಗೆ ಬರುತ್ತಾ? ತಣ್ಣಗಿದೆ ತಾನೆ, ಮತ್ತೆ ನಾಚಿಕೋಬೇಡ. ಹಲೋ, ಇವ್ ನಮ್ಮ ಮಾವನ ಮಗ, ದೊಡ್ಡಪ್ಪನ ಮಗ, ಚಿಕ್ಕಪ್ಪನ ಮಗ ಅಲ್ಲ.
ಕೈ ತಗೋ, ಇಲ್ಲಿ ತೋರ್ಸ್ ಇಲ್ಲಿ.
ನೋಡ್ಕೋ, ಇಲ್ಲಿ ಪವರ್ ಸತ್ಯ ತೋರಿಸ್ತೀನಿ. ಎಲ್ಲ ಒಂದ್ ಸೈಡ್ ಅಲ್ಲಿ ಹಾಕೋ. ಒಂದು ಚಾಕ್ಲೇಟ್ ಹಿಮಾಲ್ ಮಾಮ, ಏಯ್ ನಗ್ಬೇಡ ಕಣಲೇ, ನನ್ ಕಡೆ ನೋಡು. ಒಂದ್ ಚಾಕ್ಲೇಟ್ ಒಂದ್ ಹುಳ್ಳಿಕಾಳು ಬಟಾಣಿ ಕಡಿತ ಕಡಿ. ನಿನ್ಗೆ ಕೂದಲು ಅಷ್ಟೇನೋ ಆದ್ರೂ ಇಷ್ಟೊಂದ್ ಜನ ಸುಮ್ಗೆ ಬಿಡಲ್ಲ, ಎಲ್ಲಾರು ಒಂದೊಂದ್ ಏಟ್ ಹೊಡೆದ್ರು ಸತ್ತೋಗ್ಬಿಡ್ತೀನಿ. ಲೋ, ನಿನ್ಗೆ ನೋವಾಯ್ತು, ನಿನ್ನ ಎಕ್ರ ನನ್ನ ನಾಲ್ಕೆ ಚಾಕರ್ಸಿ ಮಕ್ಕದ ಮೇಲೆ ಹೋಗುದ್ಬಿಡು. ಎಲ್ಲ ಒಂದ್ ಸೈಡ್ ಗಾಡಿಯಲ್ಲಿ ಹಾಕೋ, ಎಲ್ಲ ಹಾಕೊಳ್ಳು, ಎಲ್ಲ ಹಾಕೋ ಒಂದ್ ಸೈಡ್ ಅಲ್ಲಿ. ನಾಚಿಕೋಬೇಡ, ಎದುರ್ಬೇಡ. ಏಯ್ ಎಲ್ಲ ಹಾಕೋ ಅಣ್ಣ.
ಲೇ ನುಂಗ್ಬೇಡವ ಲೇ, ಬರೀ ಕಡಿ ನುಂಗ್ಬೇಡ ಮೇಲೆ.
ಏಯ್ ಜೋರಾಗಿ ಕಡಿ ಅಣ್ಣ, ನಗ್ಬೇಡಿ, ಸೌಂಡ್ ಕೇಳು. ಏಯ್ ಏನಕ್ಕೆ ಹಂಗ್ ಮಾಡ್ತೀಯ? ಜೋರಾಗೆ ತುಟ್ಟಿ ಬಿಟ್ಟಿ ಒಂದು ಬಟಾಣಿ ಚಾಕ್ಲೇಟ್ ಕಡಿತೀವಿ ಹಂಗ್ ಕಡಿ. ನೋವಾಯ್ತು ನಿನ್ನ ಎಕ್ರ ನನ್ನ ನಾಲ್ಕೆ. ಜೋರಾಗೆ ಕಡಿ, ನಗ್ಬೇಡ, ನಾಚಿಕೋಬೇಡ, ಜೋರಾಗೆ ಹುಳ್ಳಿಕಾಳು ಬಟಾಣಿ ಚಾಕ್ಲೇಟ್ ಕಡಿತೀವಿ.
ಅಯ್ಯಯ್ಯ
ಏನ್ ಸರ್? ಹಲೋ, ನಗ್ಬೇಡ್ರಿ, ಸೌಂಡ್ ಬರ್ತೈತಾ? ಏಯ್ ನಾನ್ ಕೊಟ್ರೆ ನಿಮ್ಗೆ ಡೌಟು ಅನುಮಾನ. ಡಾಕ್ಟರು ಪರ್ದೆಯಲ್ಲಿ ಕರ್ಕೊಂಡೋಗಿ ಚರಂಡಿ ನೀರ್ ಕೊಟ್ರು ಅಣ್ಣ.
ನೋವು ಬರ್ತೈತೇನ?
ಹಲೋ ನಿಮಿಷ ಸುಮ್ಕಿರಿ. ಹಲೋ, ನಾನ್ ಕೊಟ್ರೆ ಕಾಮಿಡಿ ರೀ.
ಏನ್ ಕಡಲೆ ಬೀಜ ಹಾಕ್ದಂಗ ಆಗಿತ್ತ ಇದಾನೆ.
ಜೋರಾಗಿ. ಹಲೋ, ನಾನ್ ಕೊಟ್ರೆ ಕಾಮಿಡಿ. ಡಾಕ್ಟರ್ ಪರ್ದೆಯಲ್ಲಿ ಕರ್ಕೊಂಡೋಗಿ ಚರಂಡಿ ನೀರ್ ಕೊಟ್ರು. ಏಯ್ ಕುಡ್ದು ಬಿಡ್ತೀವಿ. ಯಾಕೆ ಹೇಳಿದ್ರೆ ಡಾಕ್ಟರ್ ತಿರ್ಗಾ ಮಾತಾಡಕ್ ಆಗಲ್ಲ, ನಾಲ್ಕು ಇಂಗ್ಲಿಷ್ ಮಾತು ಹಾಕೊಳ್ಳಿರೋ ಡಾಕ್ಟರ್. ಹಲೋ, ಇಷ್ಟು ದೊಡ್ಡ ಸ್ಲಿಪ್ ಬರ್ದ್ರೆ ಬಾಯಿ ಮುಚ್ಕೊಂಡ್ ಹೋಗಿ ಮೆಡಿಕಲ್ ಅಲ್ಲಿ ತರ್ತೀವಿ. ಇದು ಒಳ್ಳೆ ಒಳ್ಳೆ ಡಾಕ್ಟರು, ಒಳ್ಳೆ ಒಳ್ಳೆ ಅಕ್ಕಿ ಮಾತ್ರ ಹೋಗಿದ್ಯಾ, ಕಣ್ಣು ಮುಂದೆ ಸತ್ಯ ನೋಡಿಲ್ಲ. ಏಯ್ ಕಲ್ ಕೊಡಕ್ಕೆ ಹುಚ್ಚಿಡ್ತಿಲ್ಲ, ಅವ್ನ್ ಕಡಿಯೋದ್ ಬೇಡ. ನನ್ನ ಔಷಧಿಯಲ್ಲಿ ಪವರ್ ಇದ್ರೆ ಎಲ್ಲ ನೀರ್ ನೀರಾಗುತ್ತೆ, ನನ್ನ ಔಷಧಿಯಲ್ಲಿ ಪವರ್ ಇಲ್ಲ. ಏಯ್ ಇಲ್ಲಿ ಕೆಲವು ಜನಕ್ಕೆ ಅನುಮಾನ, ಅವ್ನ್ ಕಲ್ ಕಡಿತಾ ಇದ್ದಾನೆ, ಹಲ್ಲು ಮುರಿದೋಯ್ತು, ಹಲ್ಲಾಗೆ ರಕ್ತ ಬಂತ. ಏಯ್ ಅನುಮಾನ ದೊಡ್ಡ ರೋಗ. ಸುಮ್ಕಿರಣ, ಅಲ್ಲಿ ಬಿಸಾಕಲ್ಲಿ ರೇ. ಒಂದ್ ರಾಗಿ ಕಾಳಷ್ಟು ಕಲ್ ತಗೊಂಡ್ ಕಡದ್ ನೋಡು, ಮ್ಯಾಲಿರೋ ಕೂದ್ಲ ಛತ್ರಿ ಆಗ್ತಾವ್, ಕೆಳಗಡೆ ನೆಟ್ಟಗಾಗೋಗ್ತವೆ. ಈ ಕಲ್ ಮೇಲೆ ಹೋಗಿ ತಮ್ಮ, ನಗ್ಬೇಡಿ ಅಣ್ಣ. ಹಲೋ, ಅಲ್ಲಿ ನೋಡಿ, ಅಲ್ಲಿ ರಂಗೋಲಿ ಇಟ್ಟಿಟ್ಟು, ಏಯ್ ಚಟ್ನಿ ತಗೊಂಡ್ರೆ ಇಡ್ಲಿ ಫ್ರೀ. ಆ ಹುಡುಗನಿಗೆ ಎರಡು ಮಾತು ಹೇಳಿ ಆ ಕಲ್ಲು ಹೊಡಿತೀನಿ, ನಿಮ್ಗೆ ಔಷಧಿ ಕೊಡಕ್ಕೆ ಬಂದಿಲ್ಲ. ಏಯ್ ಅವ್ನ್ ಬೇಡ, ನೀವೆಲ್ಲಾರು ಬರ್ರಿ, ನೀವೆಲ್ಲಾರು ಅಲ್ಲಿಗೆ ಔಷಧಿ ಹಚ್ಚಿ ಕಲ್ ಕಡೀರಿ.
ಬಾಯ್ ತಗೊಳ್ಳೋ.
ನೋವಾಯ್ತು ನಿಮ್ ಮಕ್ಕಳ ನನ್ನ ನಾಲ್ಗೆ ಬರೋ ಇಲ್ಲಿ. ಏಯ್ ನಾಚಿಕೋಬೇಡ, ಏನೈತೆ ಅದೇ ಹೇಳು. ಯಾಕೆ ಹುಡುಗನ್ಗೆ ಕರ್ಕೊಂಡೆ ಅಂದ್ರೆ ಹುಡುಗರು ದೇವ್ರ ಸಮಾನ. ದೊಡ್ಡವ್ರಿಗೆ ನೈಂಟಿ ಕೊಡಿಸ್ಬಿಟ್ರೆ ಸುಳ್ಳು ಹೇಳ್ಬಿಡ್ತಾರೆ, ಹುಡುಗರು ಹಂಗ ಹೇಳಲ್ಲ. ಏಯ್ ನೋಡ್ಕೊ, ನಾನ್ ಬೇಡ, ನಮ್ ಹುಡುಗರು ಇದಾರೆ, ಹಚ್ಚಿ ನಿಜ ಹೇಳ್ತಾರೆ, ನೀವು ನಮ್ಮಲ್ಲ. ತಮ್ಮ ಅಲ್ಲಿಗೆ ಔಷಧಿ ಹಚ್ಚಿ ಕಲ್ ಕಡ್ದೆ ಅಲ್ಲ, ಏನನ ನೋವಾತ, ಏನನ ಶಾಕು, ದೇವ್ರ ಮೇಲೆ ಆಣೆ ಇಟ್ಟು ಹೇಳು, ಸುಳ್ಳು ಹೇಳ್ಬೇಡ.
ದೇವರಾಣೆ ಏನೂ ಆಗಿಲ್ಲ.
ಏನನ ಜುಮ್ಮ, ಏನನ ಶಾಕು, ಏನನ ಕೂದಲ, ಏನನ ನೋವು. ಏಯ್ ಇದಕ್ಕಿಂತ ತಲೆ ಕೊಯ್ದು ಮುಂದೆ ಮಡಗಲ್ಲ. ಅಮ್ಮಿದ್ರೆ ದೇವ್ರು ಇಲ್ಲ ಕಲ್ಲು. ಏಯ್ ಅವ್ನ್ ಬೇಡ, ನೀವು ಬರ್ರಿ, ನೀವು ಅಲ್ಲಿಗೆ ಹಚ್ಚಿ ಇಲ್ಲಿ ಕಲ್ ಕಡೀರಿ, ನೋವಾಯ್ತು ನಿಮ್ಮ ಅಲ್ಲಿಡೋದು ಕಲ್ಲು, ಆ ಕಲ್ಲು ಹೊಡ್ದೆ ಅಣ್ಣ ಸುಮ್ಕೆ ನಿಂತು ಹೊಟ್ಟೆ ನೋವಿಗೆ ಕೊಡ್ತೀನಿ.
ಓ ಗುರು,
ಹಲೋ, ಈ ಕಲ್ಲು ಹೊಡೆದ ಮೇಲೆ ಕೊಡಂದ್ರೆ ಕೊಡಲ್ಲ, ಹೇಳಂದ್ರೆ ಹೇಳಲ್ಲ. ಅಡ್ರೆಸ್ ಇದೆ ಸರ್, ಅಡ್ರೆಸ್ ಮೇಲೆ ತರಿಸ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಅಡ್ರೆಸ್ ಕೊಡ್ತೀನಿ, ನೀವೇ ಅಲ್ಲ ಲೇಡೀಸ್ ಹಲೋ, ಲಕ್ವಾ ಪಾರ್ಸಿ ಎದೆಯಲ್ಲಿ, ಇಂಥ ಮೂಳೆಯಲ್ಲಿ, ಇಂಥ ಶೋಲ್ಡ್ರಲ್ಲಿ, ಬೆನ್ನಲ್ಲಿ, ಟಸ್ಟಲ್ಲಿ ಎಲ್ಲಾನ ಇಲ್ಲಿ ಇಪ್ಪತ್ ಮೂವತ್ತು ವರ್ಷ ಇದೆ.
ನಂಬರ್ ನಂಬರ್ ಹೇಳು.
ಕಾಗೆಲ್ಲ ಹಾರೋಗಲ್ಲ, ಒಳಗೆ ಬಾ, ಇಲ್ಲೇ ಹಚ್ಚು. ಒಂದ್ ರೂಪಾಯಿ ನೆಂಟಾಣಿ ಅಷ್ಟು ಗುಣ ಆಯ್ತು, ಒಂದ್ ಸಿಂಗಲ್ ಟೀ ಕುಡ್ಸು, ಗುಣ ಆಗಿಲ್ಲ ಸಾವಿರ ರೂಪಾಯಿ ನಾನ್ ಕೊಡ್ತೀನಿ. ಎಲ್ಲ ಎತ್ತಿ ಬೆಂಕಿ ಹಚ್ಬಿಡು, ಕೈಗೆ ಅಡ್ಡ ಬರಲ್ಲ. ಅವನು ಅಲ್ಲಿಗೆ ಬರೀ ಕಲ್ಲು ಕರ್ದಿದ್ದಲ್ಲ, ಅದು ಬರೀ ಟೇಸ್ಟ್, ಅದ್ರಲ್ಲಿ ಇರೋ ಪವರ್ ತೋರ್ಸಿದ್ದು. ಅದು ಬೇಡ, ನೀವು ಬರ್ರಿ. ಮೈಕೈ ನೋವು ಇಪ್ಪತ್ ಮೂವತ್ತು ವರ್ಷ ನೋವಿದೆ, ಇಲ್ಲ ಹಚ್ಚಿ ಇಲ್ಲೇ ಮಾತಾಡಿ, ಗುಣ ಆಯ್ತು ಶಬಾಷ್. ಬಲೂನ್ ಕೊಡ್ತೀಯಾ? ನನ್ ಗಾಡಿ ಡೀಸೆಲ್ಗಿಲ್ಲ, ಒಬ್ರಿಗೆ ಇಬ್ಬರಿಗೆ ಕೊಡ್ತೀನಿ. ನಾನ್ ಚೀಲ ತುಂಬಾ ಬ್ಯಾಗ್ ತುಂಬಾ ತಂದಿಲ್ಲ, ಆ ಚೀಲ ತುಂಬಾ ಬ್ಯಾಗ್ ತುಂಬಾ ನನ್ನ ನಾನ್ ಮೈಗೆ ಹಚ್ಚೋ ಔಷಧಿ ಇವೆಲ್ಲ ಏನು. ಇಂತ ಏಳ್ನೂರು ಕೆಜಿ ರಾಗಿ ಗುಂಡು ಅರ್ಧ ಗಂಟೆ ಎದೆ ಮೇಲೆ ನಿಲ್ಲಿಸ್ತೀನಿ. ನಂಗೂ ಎದೆ ನೋವು ಬರುತ್ತೆ. ಏಯ್, ಎದೆ ನೋವು ಬಂದೈತಂತ ಸರ್ಜನ್ ಡಾಕ್ಟರ್ ಹತ್ರ ಹೋಗಿ ಆಪರೇಷನ್ ಮಾಡಿಸ್ಕೊಂಡ್ ಮಲ್ಕೊಳಲ್ಲ. ಬರೇ ಹೊಟ್ಟೆಗೆ ಕುಡಿತೀನಿ, ಮತ್ತೆ ಇದೇ ಆಟ ತೋರಿಸ್ತೀನಿ. ಕೊಡ್ತೀಯ? ಒಂದ್ ನಾಲ್ಕು ಜನಕ್ಕೆ ಕೊಡ್ತೀನಿ, ಫ್ರೀ ಕೊಡಲ್ಲ, ಇದ್ರ ಚಾರ್ಜ್ ಆಗುತ್ತೆ. ಹಾವಾಡ್ಸೋನ್ ತಾಯ್ತಾ ಆಡ್ಸೋನಲ್ಲ, ನಾನು ಹಿಂಗ್ ಮುಗಿದ್ ಬಿಟ್ಟು ಹಿಂದೆಯಿಂದ ಬಂದ್ಯಾ ಎರಡ್ ಸಾವಿರ ಆಗುತ್ತೆ, ಮೂರ್ ಸಾವಿರ ಆಗುತ್ತೆ ಅಂತ. ಒಂದು ಬಾಟ್ಲಿ ಒಂದ್ ದೋಸ್ತ ಕರ್ಕೊಂಡೋಗಿ ಟೀ ನಾಷ್ಟ ಮಾಡಿ ಒಂದ್ ಸಿಗರೇಟ್ ಹೊಡೆದಿರೋ ಅಷ್ಟು ಖರ್ಚು ನೂರು ರೂಪಾಯಿ. ಹಿಂಗ್ ಕೇಳ್ಬೇಕು. ಹಲೋ, ಇದು ಮಾಯಾ ಹೆಂಗ ದುಡಿತೈತ್ರಿ ಈ ನೂರು ರೂಪಾಯಿ? ನಾವ್ ಗಂಡ್ಸಾಗಿ ನೂರು ರೂಪಾಯಿ ದುಡಿಯಲ್ಲ. ಓ, ಈ ಮಾಯಾ ಖರ್ಚು ಮಾಡ್ಬಿಟ್ರೆ ಎದೆ ಒಳಗಡೆ ಇರೋ ಗಾಯ ವಾಸಿ ಆಗುತ್ತೆ. ಮಾಯಾ ಖರ್ಚು ಮಾಡಿಲ್ಲ, ಎದೆ ಒಳಗಡೆ ಇರೋ ಗಾಯ ಹಂಗೆ ಇರುತ್ತೆ. ಕೇಳಿದ್ರೆ ನಮ್ಮ ಅಣ್ಣ ಒಂದ್ ರವಾನ ಬರ್ತಾನೆ, ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಒಂದ್ ನಾಲ್ಕು ಜನಕ್ಕೆ ಕೊಡು. ಸುಲ್ಮಾ ಜೋರಿ ಮಾಡಿ. ಗ್ಯಾಸ್ ಗ್ಯಾಸ್ ಟ್ರಬಲ್ ಸುಸ್ತು, ಬರೇ ಹೊಟ್ಟೆಗೆ ಒಂದು ಗ್ಲಾಸ್ ನೀರಲ್ಲಿ ಬರೇ ಹೊಟ್ಟೆಗೆ ಮಿಕ್ಸ್ ಮಾಡಿ ಕುಡಿಬೇಕು. ತಗೊಳ್ಳಿ ನೂರು ರೂಪಾಯಿ ಕೊಡಿ. ಅಡ್ರೆಸ್ ಎಲ್ಲ ಇದೆ. ಇವಾಗ ನಾನ್ ಹೊಡೆದ್ ಕೊಡ್ಬೇಕು ನಿಮ್ಗೆ ಸೀಲು. ಏಯ್ ಬಾರ್ಸೋದು ಕಲ್ ಹೊಡ್ಯಾನ. ಏಯ್ ಅಲ್ಲಣ್ಣ, ಹೊಡೆದಿದ್ದು ಬಿಸ್ಕೆಟ್ ಅಲ್ಲ. ಇಷ್ಟು ಮಾಡ್ದಷ್ಟು ಪೀಸ್ ಮಾಡ್ಬಿಡು. ಸಾಯೋ ಮಟ್ಟ ಅವ್ನ ಮನೆಯಲ್ಲಿ ಜೀತ ಮಾಡ್ಕೊಂಡ್ ಬಿದ್ದಿರ್ತೀನಿ. ಇಲ್ಲಿ ಬಿಡ್ಬೇಕು ಹೊರ್ತ ಒಳಗೆ ಬಂದು ಹೊರಗೆ ಹೋಗಿ ಮೂರ್ ತಿಂಗಳ ಕಟ್ಟಾಕಿಸ್ಕೊಂಡ್ ಮಲ್ಕೋಬೇಕು. ಕಲ್ಲು ಹೊಡಿಬೇಕಂದ್ರೆ ಸುತ್ತಿ ತಗೊಂಡ್ ಹೊಡೆದ್ರೆ ಹೊಡೆದೋದ್ ಕಷ್ಟ. ನನ್ ನಾನು ತಾಯಿ ಹೊಟ್ಟೆಯಿಂದ ಕಲ್ತಿಲ್ಲ. ಏಳ್ನೂರ್ ಕೆಜಿ ರಾಗಿ ಗುಂಡು ಅರ್ಧ ಗಂಟೆ ಎದೆ ಮೇಲೆ ನಿಲ್ಲಿಸ್ತೀನಿ. ಏಯ್ ತಳ್ಕೊಂಡ್ ಬಾ ಇಲ್ಲೇ, ನನ್ಗೂ ಎದೆ ನೋವು ಬಂದ್ಬಿಡುತ್ತೆ ಒಂದೊಂದ್ ಸಾರಿ ಉಸಿರು ಬಿಟ್ಬಿಟ್ರೆ. ಎದೆ ನೋವು ಬಂದೈತಂತ ಸರ್ಜಿನ್ ದುರ್ಗಲ್ಲಿರೋ ಡಾಕ್ಟರ್ ಹತ್ರ ಹೋಗಿ ಸ್ಕ್ಯಾನರ್ ಹಾಕಿಸ್ಕೊಳ್ಳಲ್ಲ. ಬೆಳಗ್ಗೆ ಕುಡಿತೀನಿ ಇಂತ ಎಂಬತ್ ಕೆಜಿ ನೇಕ್ಲ ಹಲ್ಲಾಗೆ ಹಿಡ್ದಿ ಎರಡು ಕೈ ಬಿಟ್ಟು ನಡು ತೋರಿಸಿ ನನ್ಗೂ ಹಲ್ ನೋವು ಬರುತ್ತೆ. ಹಲ್ ನೋವು ಬಂದೈತಂತ ಹಲ್ ಕೇಳಿಸಲ್ಲ. ಏಯ್ ಇದು ಹೊಡಿತೀನಿ, ಬಾರ್ ಸ್ವಲ್ಪ ಜೋರಾಗಿ ಬಾರ್, ಜೋರಾಗಿ ಕೊಡ್ತೀಯಾ? ಹಲೋ, ನಾನ್ ಚೀಲ ತುಂಬಾ ಬ್ಯಾಗ್ ತುಂಬಾ ತಂದಿಲ್ಲ ರೀ. ಈ ಕಲ್ಲು ಹೊಡೆದಿಲ್ಲಿಂದ ಮುಂಚೆ ಕೇಳ್ಬೇಕು. ನಂಗೆ ಆಟ ಕಲ್ಸಿರೋ ನನ್ ಗುರು ಮೇಲೆ ಆಣೆ ಇದೆ. ಈ ಕಲ್ಲು ಹೊಡೆದಿದ ಮೇಲೆ ಸಾವಿರ ರೂಪಾಯಿ ಕೊಡ್ತೀನಿ, ಕೊಡಂದ್ರೆ ಕೊಡಲ್ಲ. ಈ ನೂರು ರೂಪಾಯಿ ಹೆಂಗ ದುಡಿತೈತೆ? ಪೈಲ್ವಾನ್ಗೆ ಹಾಲ್ ಕುಡಿಯಾಕ್ ಕೊಟ್ಟಿದ್ದೀನಿ ಅಂತ ಒಂದ್ ವರ್ಷ ಮಡಗು ಬಾಟ್ಲಿ ತಗೊಂಡೋಗಿ ಕೆಟ್ಟೋಗಲ್ಲ. ಇದ್ರ ಮೇಲೆ ಎಕ್ಸ್ಪೈರಿ ಇಲ್ಲ, ಡೇಟ್ ಇಲ್ಲ. ಒಂದ್ ವರ್ಷ ಹುಡ್ಗನ್ಗೆ ಕೊಡು. ಹಲೋ, ನನ್ನ ಮಾತು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಇದ್ರಲ್ಲಿ ಮಾಹಿತಿ ಇದೆ, ಓದಿ ಹಚ್ಚಿ. ಮೈ ಕೈ ನೋವು, ಎದೆ ನೋವು, ಏಯ್ ಲಕ್ವಾ ಪಾರ್ಸಿ ಮೂಳೆ ಹೊಡೆದೈತೆ, ಆರೋಗಲ್ಲ. ಒಳಗೆ ಬಾ, ಇಲ್ಲೇ ಹಚ್ಚು. ಒಂದ್ ರೂಪಾಯಿ ನೆಂಟಣಿ ಅಷ್ಟು ಗುಣ ಆಯ್ತು ಶಬಾಷ್ ಬಲ್ಲಣ ಅಂತ ಒಂದ್ ಸಿಂಗಲ್ ಟೀ ಕುಡ್ಸು. ಗುಣ ಆಗಿಲ್ಲ ಸಾವಿರ ರೂಪಾಯಿ ನಾನ್ ಕೊಡ್ತೀನಿ, ಎಲ್ಲ ಐತಿ ಬೆಂಕಿ ಹಾಕ್ಬಿಡು. ಏಯ್ ಕೈಗೆ ಅಡ್ಡ ಬರಲ್ಲ, ನಾಲ್ಕು ಕೆಲ್ಸಕ್ಕೆ ಬರುತ್ತೆ. ವಿಶ್ವಾಸ ಇಲ್ಲಿಟ್ಕೊಂಡು ಕಾಲ್ ಕೆಳಗಡೆ ಕಸ ತಗೊಂಡ್ ಹೋಗು, ಭಗವಂತ ತೋರಿಸ್ತಾನೆ. ವಿಶ್ವಾಸ ಇಲ್ಲಿಟ್ಕೊಂಡು ಕಾಶಿಗೆ ಹೋಗು, ಕರ್ಮ ಕಳಿಯಲ್ಲ.
ಅನುಮಾನ ದೊಡ್ಡ ರೋಗ. ಇದ್ ನೂರು ರೂಪಾಯಿ ಏನ್ ಮಾಡ್ಬೇಕು ಗೊತ್ತಾ? ಈ ನೂರು ರೂಪಾಯಿ ಮೂರ್ ಸಾರಿ ಕೆಳಗೆ ಮೇಲೆ ಇಳಿಸ್ಬೇಕು, ಬಾಯಲ್ಲಿ ಹಾಕಿ ದುರುಗ್ಬೇಕು. ಹೋಗಿಲ್ಲ ಅಷ್ಟು ದೊಡ್ಡ ಕೋಲ್ ತಗೊಂಡ್ ದುರುಗ್ಬೇಕು. ಮ್ಯಾಲೆ ಹೋಗಿ ಕೆಳಗಡೆಯಿಂದ ಬರುತ್ತೆ. ರೋಗ ತಗೊಂಡ್ ಬರಲ್ಲ ಇದು, ಮ್ಯಾಲೆ ಹೊಟ್ಟೆ ಒಳಗಡೆ ಹೋಗಿ ಕೆಳಗಡೆಯಿಂದ ಬರುತ್ತೆ. ನೂರು ರೂಪಾಯಿ ಅಂದ್ರೆ ಚಿಂತೆ ಹತ್ಕೊಂಡ್ಬಿಡ್ತು ನಿಮ್ಗೆ. ಲೋ ಹೆಂಗ ದುಡಿತೈತ್ ನೂರು ರೂಪಾಯಿ ತಗೊಂಡೋಗೋ ಒಂದು ವರ್ಷ ಮಾಡ್ಕೋ, ಔಷಧಿ ಕೆಟ್ಟೋಗಲ್ಲ ರೀ. ಹೊಟ್ಟೆ ನೋವು ಹಣ ನಾನು ನಿಲ್ಲಿಸ್ತೈತೆ. ಐವತ್ತಾರು ದಿವಸ ನಿನ್ನ ನಡ ನಾಡಿಯಲ್ಲಿ ಬಲ ಕೊಡುತ್ತೆ ರೀ. ನಾನ್ ಚೀಲ ತುಂಬಾ ಬ್ಯಾಗ್ ತುಂಬಾ ತಂದಿಲ್ಲ, ಹಾವಾಡ್ಸೋನಲ್ಲ ತಾಯ್ತಾ ಮಂತ್ರ. ನಾನು ಇಂತ ಆಟ ಆಡ್ತೀನಿ. ಏಯ್, ನಾನು ಮೈಗೆ ಹಚ್ಚೋ ಔಷಧಿ ಕೊಡ್ತಾ ಇದೀನಿ. ನೂರು ರೂಪಾಯಿ ಅಂದ್ರೆ ನಿಮ್ಗೆ ಚಿಂತೆ ಹತ್ಕೊಂಡ್ಬಿಡ್ತು. ನೀವೆಲ್ಲ ಲೇಡೀಸ್ ಜೆಂಟ್ಸ್ ಯಾರನ್ನ ಹಚ್ಬೋದು. ಕೈಕಾಲ್ ನೋವು, ಎದೆ ನೋವು, ಮಂಡಿ ನೋವು, ಸೊಂಟ ನೋವು, ಲಕ್ವಾ, ಪಾರ್ಸಿ, ಇಪ್ಪತ್ ಮೂವತ್ತು ವರ್ಷ ಲೇ ಇಲ್ಲಿ ಹಚ್ಕೊಳಕ್ಕೆ ನಾಚಿಕೆ. ಮನೆಗ್ ತಗೊಂಡ್ ಹಚ್ರಿ, ವಾರ ಬೇಡ ತಿಂಗಳು ಬೇಡ, ಮೂರ್ ದಿವಸ ಹಚ್ಚಿ. ನೋವು ಎಲ್ಲಿರುತ್ತೆ ಆ ಜಾಗದಲ್ಲಿ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ. ಬೆಳಗ್ಗೆ ಬಿಸಿ ನೀರಿಂದ ಸ್ನಾನ ಮಾಡಿ, ಮೂರ್ ದಿವಸ ಮಾಡಿ. ಕೀಲಲ್ಲಿ ಜೈಂಟ್ ಅಲ್ಲಿ ಇಪ್ಪತ್ ಮೂವತ್ತು ವರ್ಷ ನೋವಿದೆ ಹೋಯ್ತು. ಎಲ್ಲಾನ ಕಾಣಿದ್ರೆ ಒಂದ್ ಸಿಂಗಲ್ ಟೀ ಕೊಡ್ಸು. ಇಲ್ಲ ನಿನ್ ನೋವು ಗುಣ ಆಗಿಲ್ಲ ಸಾವಿರ ರೂಪಾಯಿ ನಾನು ಕೊಡ್ತೀನಿ, ಎಲ್ಲ ಎತ್ತಿ ಸುಟ್ಟಾಗ್ಬಿಡು. ನೋ ಮುನ್ನೂರ ಅರವತ್ತು ಹಪ್ಳ, ಮುನ್ನೂರ ಅರವತ್ತು ರಸದಿಂದ ತೆಗ್ದಿರೋ ಗಿಳಿಮೂಲಿಕೆ ಔಷಧಿ ಅದು. ಅಕ್ಕಿ ಪಕ್ಕಿ ಎಣ್ಣೆ, ಕಾಗೆ ಎಣ್ಣೆ, ಬ್ರೇಕ್ ಆಯಿಲ್, ಡೀಸೆಲ್, ಪೆಟ್ರೋಲ್ ಅಲ್ಲ ಇದು. ಇದ್ರ ಯಾರ ಹತ್ರ ಇರುತ್ತೆ ಗೊತ್ತಾ? ನೀವೇ ತಗೊಂತೀರಾ? ಏಯ್ ನೂರು ರೂಪಾಯಿ ಕೊಟ್ಟಿ ತಗೊಳಕ್ಕೆ ನಾಚಿಕೆ. ಒಳ್ಳೆ ಒಳ್ಳೆ ಸುದೀಪು, ದರ್ಶನ್, ಶಿವರಾಜ್ ಕುಮಾರ್, ಗಣೇಶ್, ಒಳ್ಳೆ ಒಳ್ಳೆ ಹೀರೋಗಳಿಗೆ ಕೊಡ್ತೀನಿ. ಕೊಟ್ರೆ ನೂರು ರೂಪಾಯಿ ಐವತ್ತು ರೂಪಾಯಿ ಕೊಡಲ್ಲ. ಒಂದು ಬಾಟ್ಲಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ. ಇಲ್ಲ ಇದಾರಲ್ಲ, ಏಯ್ I G D G commissioner, ಒಳ್ಳೆ ಒಳ್ಳೆ ಸಾಹೇಬರಿಗೆ ಬಾಟ್ಲಿ ಕೊಡ್ತೀನಿ. ಎರಡು ಸಾವಿರ ಮೂರ್ ಸಾವಿರ ರೂಪಾಯಿ ಒಂದು ಬಾಟ್ಲಿ ಮಾರಾಟ ಮಾಡ್ತೀನಿ. ನನ್ ಗಾಡಿ ಡೀಸೆಲ್ ಇಲ್ಲ ಅಂತ ನೂರು ರೂಪಾಯಿ ಒಂದು ಬಾಟ್ಲಿ ಕೊಡ್ತೀನಿ. ತಗೊಂಡೋಗಿ ಹಚ್ಚಿರಿ, ನಾಚುಕೋಬೇಡಿ. ನಾಚುಕೊಂಡ್ರೆ ರೋಗ ಎದೆ ಒಳಗಡೆ ಇರೋ ರೋಗ ಗಾಯ ವಾಸಿ ಆಗಲ್ಲ. ಎಲ್ಲಿ ರೋಗ ಇರುತ್ತೆ ಅಲ್ಲಿ ಕಳ್ಕೋಬೇಕು. ಲೋ ನೋಡಿ ಇಲ್ಲಿ ಮುಂದೆ ಬಂದ್ಬಿಡ್ತಾರೆ ಇವರೆಲ್ಲ. ನೀವೆಲ್ಲ ಏನ್ ತಕೊಂತೀರಾ? ಎರಡು ನೀರಾವು ಒಂದ್ ಹೆಬ್ಬಾವು ತರ್ಬೇಕು, ಮುಂದೆ ಇಟ್ಕೊಂಡ್ಬಿಡು. ಮುಂದೆ ಬೆಳಗ್ಗೆ ಮಠ ನೋಡು, ಸೌಕಾರ ಆಗ್ತೀಯ ಅನ್ಬೇಕು. ಎರಡು ಸಾವಿರ ರೂಪಾಯಿ ಒಂದ್ ತಾಯ್ತಾ ಅನ್ಬೇಕು. ಕಣ್ಣು ಮುಚ್ಕೊಂಡ್ ತಗೊಂಡ್ ಹೋಗ್ತೀರಾ. ಅನುಮಾನ ದೊಡ್ಡ ರೋಗ ರೀ. ಅನುಮಾನಕ್ಕೆ ನಾನು ಎತ್ತಿರೋ ತಾಯಿ ಮೇಲೆ ಹಣೆ ಇದೆ, ಔಷಧಿ ಸಿಗಲ್ಲ. ಕುಷ್ಠರೋಗಕ್ಕೆ ಔಷಧಿ ಸಿಗುತ್ತೆ, ಅನುಮಾನಕ್ಕೆ ಸಿಗಲ್ಲ. ಅನುಮಾನ ಎದೆಯಲ್ಲಿ ಇಟ್ಕೊಂಡು ಕಾಲ್ ಕೆಳಗಡೆ ಕಸ ತಕೊಂಡ್ ಹೋಗು. ಅನುಮಾನ ಮಾಡಬಾರ್ದು. ಯಾವಾಗ ಹಣ ಹೇಳುತ್ತಂತೆ, ಹಣ ಹಣ ಅಂದ್ರೆ ಸತ್ತಿದ ಮೇಲೆ ಹೆಣನು ಎದ್ದೇಳುತ್ತಂತೆ. ಹಣ ಹಣ ಅಂತ ಮಾಯ ದುಡ್ಡು. ಯಾರ್ರೀ ದುಡ್ಡು ಮಾತ್ರ ಸಾವಿರ ಎರಡು ಸಾವಿರ ಬೇಡ, ಹತ್ತಿಪ್ಪತ್ತು ರೂಪಾಯಿ ಇದ್ರೆ ಇವ್ನು ಒಂದ್ ರೌಂಡ್ ಬರ್ತಾನೆ ಸಾಯ.
ಇಲ್ಲ ಅಣ್ಣ, ಒಂದ್ ಹತ್ತೈದು ರೂಪಾಯಿ ಧರ್ಮ. ಇಲ್ಲ ಅಣ್ಣ, ಒಂದ್ ಹತ್ತೈದು ರೂಪಾಯಿ ಧರ್ಮ ಮಾಡೋರು ಇಲ್ಲಿ.
ಸ್ವಲ್ಪ ಕೈ ಹೊಡೀರಿ, ಕಲ್ಲು ಹೊಡಿತೀನಿ, ನೋಡ್ಕೊಂಡ್ ಹೋಗಿ.
ಧರ್ಮ ಗೊತ್ತಣ ಕೊಡೋರು ಇಲ್ಲಿ ಯಾರಣ್ಣ?
ಕಲ್ಲು ಹೊಡೆದಿದ್ದು ಬಿಸ್ಕೆಟ್ ಅಲ್ಲ. ಅನುಮಾನ ಇದ್ರೆ ನಾನು ಮಾಡ್ಬಿಡು. ಸಾಯೋ ಮಠ ಅವ್ನ ಮನೇಲಿ ಜೀತ ಮಾಡ್ತೀನಿ. ನನ್ನ ಆಟ ಮುಗ್ದೋಯ್ತು, ಎಲ್ಲಾರು ಹೋಗ್ಬೋದು. ವಯಸ್ಸಿಂದ ಮಿಸ್ ಆಗಿ ಇಲ್ಲಿ ಬೀಳೋ ಹೊಡ್ತಾ ಈ ಮೂಳೆಗೆ ಬಿದ್ದು ಮೂರ್ ತಿಂಗಳು ಕಟ್ಟಾಕಿಸ್ಕೊಂಡ್ ಹಾಸ್ಪಿಟಲ್ ಮಲ್ಕೋಬೇಕ್ರಿ. ಆ ಏನ್ ಮಾಡ್ತಾ ಇದೀಯಾ? ನಿದ್ದೆ ಮಾಡ್ಬೇಡ. ಕೈ ಬಿಟ್ಟು ಒಂದ್ ಪಂಚ್ ಇಟ್ಟಿದ್ಯಾ ಇದಂದ್ರೆ ಕಲ್ಲು ಇರ್ಬೇಕಿಲ್ಲ, ಕೈ ಇರ್ಬೇಕು. ಟ್ರೈನಿಂಗ್ ಇಲ್ಲ ಅವನಿಗೆ, ಅಷ್ಟೊಂದ್ ಸರ್ವಿಸ್ ಇನ್ನ ಕಲ್ತಿಲ್ಲ ಅವನು.
ಈ ಕಲ್ತಾಗ ಇದು ಕೆಳಗಡೆ ಈ ಕಡೆ ಇರೋದು.
ಏನ್ರಿ ಎಲ್ಡ್ ಮಾಡ್ತೀನಂತ ಏನು ಐವತ್ ರೂಪಾಯಿ ಸಿಕ್ತು ಸಾಕ ಬೊಂಡ ತಿನ್ನಕ್ಕೆ.
ಬಿಲ್ಡಪ್ ಕೊಟ್ಟು ಹೇಳ್ದಪ್ಪ ನೀನೆ.
ಪೈಲ್ವಾನ್ ಮಾಡ್ತೀನಿ ಇನ್ನ ಟ್ರೈನಿಂಗ್.
ಹೌದು, ಕಲ್ಲು ಹೊಡಿತಾನ್ರಿ, ತಡೀರಿ. ಇವಾಗ ಹೊಸ ಜನ ಸೇರಿದ್ದಾರೆ, ಅಷ್ಟ್ ದೊಡ್ಡ ಕಲ್ಲು ಹೊಡಿತಾನ್ ನೋಡ್ಕೊಂಡ್ ಹೋಗ್ಬೇಡಿ, ಕಣ್ಣಿಗೆ ಪಾಪ ಬರುತ್ತೆ. ನಿಮ್ ಹತ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದ್ರೆ ಹೊಡಿಯೋದು. ಆ ಫೋಟೋ ಅಲ್ಲಿ ಇರೋದು ಯಾವ್ದು ಫೇಕ್ ಅಲ್ಲ, ಎಲ್ಲ ನಾನ್ ಮಾಡಿರೋದೇ ಅದು.
ಏ ಸಣ್ಣ ಪೈಲ್ವಾನ್ ಹೊಡಿ ಮಾರಾಯ ನೀನು, ಬಿಲ್ಡಪ್ ಕೊಟ್ಟಿರ್ದಾರೆ ಹೊಡಿಬೇಕು ನೀನು.
ಅವ್ರು ಹೊಡಿಯಲ್ಲ, ಹಲೋ, ಇದು ಕಲ್ಲು, ಬಿಸ್ಕೆಟ್ ಅಲ್ಲ. ಬರೀ ಕೈ ಎತ್ತಿ ಹೊಡೆದಿದ್ದೀನಿ ಅಂದ್ರೆ ಕಲ್ಲು ಇರ್ಬೇಕು, ಇಲ್ಲ ಕೈ ಇರ್ಬೇಕು. ಹೊಡಿತೀನಿ, ಚಿಂತೆ ಮಾಡ್ಬೇಡಿ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಹಾಯ ಮಾಡಿ ನೋಡ್ತೀನಿ ನಾನು. ಧರ್ಮ ನೋಡ್ತೀನಿ, ಕಳ್ತನ ಮಾಡಿಲ್ಲ, ಮೋಸ ಮಾಡಿಲ್ಲ. ಅವಾಗ ಎಷ್ಟು ಪೀಸ್ ಮಾಡ್ಬಿಟ್ಟೆ ಕಲ್ಲು ಹೊಡ್ದಿ, ಅದು ಸ್ವಲ್ಪ ಕೈ ಗಟ್ಟಿ ಆಗ್ಲಿ ಅಂತ ಹೊಡೆದಿದ್ದು. ಇದು ಹೊಡಿತೀನಿ, ಏನಕ್ಕೆ ಚಿಂತೆ ಮಾಡ್ತಾ ಇದೀರಾ? ದೋಸ್ತ ಕರ್ಕೊಂಡ್ ಹೋಗಿ ಒಂದ್ ಕಿಂಗ್ ಸಿಗರೇಟ್ ಹೊಡೆದ್ಬಿಟ್ರೆ ಕಳೆದು ಬಿಡ್ತೀರಾ. ನಾನ್ ಯಾರಿಗೇನ್ ದಗ ಮಾಡಿಲ್ಲ, ಮೋಸ ಮಾಡಿಲ್ಲ. ಒಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಊಟ ಮಾಡ.
ಪಾಪ ಏ ಕೊಡ್ರಣ್ಣ, ಹತ್ತು ರೂಪಾಯಿ ಕೊಡ್ರಯ್ಯ ಸಾಕು.
ಹಲೋ, ಇಲ್ಲಿ ಒಂದ್ ರವಾಡ ಬಾ, ಕೊಡೋರು ಇದ್ರೆ ಕೊಡ್ತಾರೆ.
ವಾ ವಾ ವಾ.
ಅಲ್ರಿ ಹೊಡೆದಿದ್ದು ಸಣ್ಣ ವಯಸ್ಸಿಂದ ಕಲ್ತಿರ್ಬೇಕು. ಕಲ್ಲು ಹೊಡಿಯಾಕೆ ಸಣ್ಣ ವಿಷಯ ಅಲ್ಲ. ಸುತ್ತಿ ತಗೊಂಡ್ ಹೊಡೆದ್ರೆ ಹೊಡೆದೋದ್ ಕಷ್ಟ ಇದೆ. ಕೈಯಿಂದ ನಾನು ಹೊಡೆದಿದ್ದು, ಕೈಯಲ್ಲಿ ಸುತ್ತಿ ರಾಡು ಸಂಖ್ಯೆ ಮಾಡ್ಕೊಳ್ಳಿಲ್ಲ. ನನ್ನ ಆಟ ಮುಗ್ದೋಯ್ತು, ಎಲ್ಲಾರು ಹೋಗಿ ಎತ್ರಿ ಅದು
ಏ ನಂಬರ್ ಹೇಳ್ರಿ ನಿಮ್ದು.
ಅಂದ ಹೊಡ್ಕೊಳ್ಳಿ, ಹೇಳ್ತೀನಿ.
ಹಾ ಹೇಳಿ ಹೇಳಿ,
ಹೇಳೋಣ, ನೀನು ಹೇಳ್ಬಿಡು.
ನಿನ್ ನಂಬರ್ ಹೇಳ್ಬಾ ಹೋಗ್ಲಿ.